ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಇತಿಹಾಸ ವಿಷಯದ ಆನ್ಲೈನ್ ಕ್ಲಾಸ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಅಧ್ಯಾಯ ಏಳು ಪಾಯಿಂಟ್ ಒಂದು ಭೌಗೋಳಿಕ ಅನ್ವೇಷಣೆ ಕುರಿತು ಚರ್ಚೆ ಮಾಡ್ತಾಯಿದ್ವಿ. ಭೌಗೋಳಿಕ ಅನ್ವೇಷಣೆಯ ಪೀಠಿಕೆ, ಕಾರಣಗಳು ಹಾಗೂ ಪ್ರಮುಖ ಅನ್ವೇಷಣೆಕಾರರ ಅನ್ವೇಷಣೆಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಅದರಲ್ಲಿ ರಾಜಕುಮಾರ Henry, Bartholomew Dias, Christopher Columbus, Vasco da Gama ಜೊತೆಗೆ ಅಮೆರಿಗೋ ವೆಸ್ಪುಸಿಸ್ ಮತ್ತು ಫರ್ಡಿನಾಂಡಿನ್ ಮೆಗಲನ್ ಇವರ ಕುರಿತು ಸಂಕ್ಷಿಪ್ತವಾಗಿ ನಾವು ಅವರ ಅನ್ವೇಷಣೆಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಇನ್ನು ಅದರ ಮುಂದುವರಿದ ಭಾಗವಾಗಿ ನಾವು ಇವತ್ತಿನ ದಿನ ಇತರೆ ಭೌಗೋಳಿಕ ಅನ್ವೇಷಣೆಕಾರರ ಹೆಸರು, ದೇಶ ಹಾಗೂ ಅವರು ಪತ್ತೆ ಹಚ್ಚಿದ ಸ್ಥಳಗಳ ಬಗ್ಗೆ ಸ್ವಲ್ಪ ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಪಡ್ತೀನಿ. ತದನಂತರ ಭೌಗೋಳಿಕ ಅನ್ವೇಷಣೆಯ ಪರಿಣಾಮಗಳು ಏನಾಗಿದ್ದು ಅನ್ನೋದನ್ನು ಚರ್ಚೆ ಮಾಡೋಣ. ಇಲ್ಲಿ ಮುಖ್ಯವಾಗಿ ಇತರೆ ಭೌಗೋಳಿಕ ಅನ್ವೇಷಣೆಕಾರರ ಹೆಸರು, ದೇಶ ಹಾಗೂ ಅವರು ಪತ್ತೆ ಹಚ್ಚಿದ ಸ್ಥಳಗಳ ಬಗ್ಗೆ ಒಂದು ಚಾರ್ಟ್ ಇದೆ, ಅದನ್ನು ನೀವು ಟೆಕ್ಸ್ಟ್ ಬುಕ್ನಲ್ಲಿ ನೋಡಬಹುದು. ಇಲ್ಲಿ ಫಸ್ಟು ಜಾನ್ ಕೆಬೋಟ್ ಅಂತಕ್ಕಂಥವ್ರು ಇಟ್ಲಿಯವರು ನ್ಯೂ ಫೌಂಡ್ಲ್ಯಾಂಡನ್ನು ಹದಿನಾಲ್ಕುನೂರ ತೊಂಬತ್ತೇಳರಲ್ಲಿ ಶೋಧಿಸಿದರು. ನಂತರ ಬಲ್ಬೋವಾ ಎಂತಕ್ಕಂಥವ್ರು ಸ್ಪೇನ್ನವರು ಪೆಸಿಫಿಕ್ ಓಷನ್ ಪನಾಮಾ ಭೂಶಿರವನ್ನು ಹದಿನಾಲ್ಕುನೂರ ತೊಂಬತ್ತೊಂಬತ್ತರಲ್ಲಿ ಪತ್ತೆ ಹಚ್ಚಿದರು. ಆನಂತರ ಹರ್ನಾಂಡೋ ಕಾರ್ಟೇಜ್ ಸ್ಪೇನ್ದವರು ಮೆಕ್ಸಿಕೋವನ್ನು ಹದಿನೈದು ನೂರ ಹತ್ತೊಂಬತ್ತರಲ್ಲಿ ಕಂಡುಹಿಡಿದರು. ಹೀಗೆ ಅನೇಕ ಜನ ನಾವು ನೋಡ್ಬೋದು. James Cook England, James Bruce ಇಂಗ್ಲೆಂಡಿನ ಅಂದರೆ ಇಂಗ್ಲೆಂಡ್ನ ಬ್ಲೂ ನೈಲು, ಉತ್ತರ ಆಫ್ರಿಕಾವನ್ನು, ಆಮೇಲೆ ಜೇಮ್ಸ್ ಕುಕ್ ಇಂಗ್ಲೆಂಡ್ನ ಆಸ್ಟ್ರೇಲಿಯಾ ಅಂತ ಕಂಡುಹಿಡಿದ್ರು, ಇಂಗ್ಲೆಂಡ್ನವರವರು ಆಸ್ಟ್ರೇಲಿಯಾನ ಕಂಡುಹಿಡಿದ್ರು. ಜೇಮ್ಸ್ ಬ್ರೋಸ್ ಕೂಡ ಇಂಗ್ಲೆಂಡ್ನವರು ಬ್ಲೂ ನೈಲ್ ಅಥವಾ ಉತ್ತರ ಆಫ್ರಿಕಾವನ್ನು ಕಂಡುಹಿಡಿದ್ರು. ಜೊತೆಗೆ ಮೆಕೆಂಜಿ ಇಂಗ್ಲೆಂಡ್ನವರು ರಾಕಿ ಪರ್ವತಗಳನ್ನು ಸೇರಿದರು. ಆಮೇಲೆ ಹರ್ಬರ್ಟ್ ಫೆರಿ ಅಂತಕ್ಕಂಥ ನಾರ್ವೆದವರು ಉತ್ತರ ಧ್ರುವವನ್ನು ಕಂಡುಹಿಡಿದರು. ಹೀಗೆ ಅನೇಕ ಮಹಾನ್ ಸಾಹಸಿ ನಾಯಕರು ತಮ್ಮದೇ ಆಗಿರ್ತಕ್ಕಂಥ ನಿಟ್ಟಿನಲ್ಲಿ ಸಂಶೋಧನೆಯನ್ನು ಮಾಡಿ ಹೊಸ ಜಲಮಾರ್ಗವನ್ನು ಕಂಡುಹಿಡಿದರು ಅಂತ ಹೇಳ್ತಾರೆ. ಇನ್ನು ಈ ಭೌಗೋಳಿಕ ಅನ್ವೇಷಣೆಯ ಪ್ರಮುಖವಾಗಿರ್ತಕ್ಕಂಥ ಪರಿಣಾಮಗಳು ಏನಾದವು? ಇಲ್ಲಿ ಭೌಗೋಳಿಕ ಅನ್ವೇಷಣೆ ಮುಖ್ಯವಾಗಿ ಪ್ರಪಂಚದ ರಾಜಕೀಯ, ಆರ್ಥಿಕ, ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಇತಿಹಾಸದ ಮೇಲೆ ಮಹತ್ವದ ಪ್ರಭಾವವನ್ನು ಬೀರಿದವು ಹಾಗೂ ಮಧ್ಯಯುಗವನ್ನು ಆಧುನಿಕ ಯುಗದತ್ತ ಕರೆದೊಯ್ಯುವಲ್ಲಿ ಈ ಒಂದು ಭೌಗೋಳಿಕ ಅನ್ವೇಷಣೆ ಮುಖ್ಯವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ನಾವು ನೋಡ್ತೀವಿ. ಈ ಭೌಗೋಳಿಕ ಅನ್ವೇಷಣೆಯಿಂದ ಉಂಟಾದ ಪರಿಣಾಮಗಳನ್ನು ನಾವು ನೋಡಿದರೆ, ಭೌಗೋಳಿಕ ಅನ್ವೇಷಣೆಯು ಭೂಪ್ರದೇಶಗಳಾದ ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕಗಳ ಸಂಶೋಧನೆಯಿಂದಾಗಿ ವಿಪುಲ ಅವಕಾಶಗಳು ಲಭಿಸಿದವು. ಈ ಅನ್ವೇಷಣೆಯಿಂದ ಪ್ರಪಂಚ ವಿಶಾಲವಾಗಿದೆ ಎಂದು ಪರಿಗಣಿತವಾಯಿತು. ಅಂದರೆ ಅನ್ವೇಷಣೆಕಾರರ ಅನ್ವೇಷಣೆಗಳು ಈ ವಿಶ್ವ ಅತ್ಯಂತ ವಿಶಾಲವಾಗಿದೆ ಅಂತಕ್ಕಂಥದ್ದನ್ನು ಜನರಿಗೆ ಮನವರಿಕೆ ಮಾಡಿಕೊಡ್ತು. ಆಮೇಲೆ ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕಗಳು ಸಂಶೋಧನೆ ಆದಾಗ ಜನರಿಗೆ ವಿಪುಲವಾದ ಅವಕಾಶಗಳು ಲಭ್ಯವಾದವು ಅಂತ ಹೇಳ್ತಾರೆ. ಉದ್ಯೋಗ ಅವಕಾಶ ಇರ್ಬೋದು, ವ್ಯಾಪಾರಕ್ಕಿರ್ಬೋದು ಅಂತಕ್ಕಂಥದ್ದನ್ನು ನಾವಿಲ್ಲಿ ನಾವು ಗಮನಿಸ್ಬೋದು. ನಂತರ ಎರಡನೇದು, ಮೆಗಲನ್ನ ಭೂಪ್ರದಕ್ಷಿಣೆಯಿಂದಾಗಿ ಭೂಮಿಯು ದುಂಡಾಗಿದೆ ಎಂದು ಸಾಬೀತಾಯಿತು. ಅಂದರೆ ಫರ್ಡಿನಾಂಡಿನ್ ಮೆಗಲನ್ ಸಂಚರಿಸಿರ್ತಕ್ಕಂಥ ಈ ಒಂದು ಸಮುದ್ರಯಾನವನ್ನು ಗಮನಿಸಿದರೆ ಅದು ಮುಖ್ಯವಾಗಿ ಮೆಗಲನ್ನ ಭೂ ಪ್ರದಕ್ಷಿಣೆಯನ್ನು ನೋಡಿದರೆ ಭೂಮಿಯು ದುಂಡಾಗಿದೆ ಅಂತಕ್ಕಂಥದ್ದನ್ನು ಅವರು ಸಾಬೀತುಪಡಿಸಿದರು. ಹೀಗಾಗಿ ವಿಶ್ವವನ್ನು ಪ್ರದಕ್ಷಿಣೆ ಹಾಕಿರ್ತಕ್ಕಂಥ ಕೀರ್ತಿ ಫರ್ಡಿನಾಂಡಿನ್ ಮೆಗಲನ್ಗೆ ಸಲ್ತದೆ. ಹಾಗೂ ಅವರು ಬಳಸಿರ್ತಕ್ಕಂಥ ವಿಕ್ಟೋರಿಯಾ ಹಡಗಿಗೂ ಕೂಡ ವಿಶ್ವವನ್ನು ಪ್ರದಕ್ಷಿಣೆ ಹಾಕಿದಂಥ ಮೊದಲ ಹಡಗು ಅಂತಕ್ಕಂಥ ಕೀರ್ತಿ ಒಂದು ಲಭಿಸಿತು. ಆನಂತರ ಮೂರನೇ ಒಂದು ಪರಿಣಾಮವನ್ನು ಗಮನಿಸಿದರೆ, ಭೌಗೋಳಿಕ ಅನ್ವೇಷಣೆಯಿಂದಾಗಿ ಯುರೋಪಿಯನ್ನರು ಪೂರ್ವ ರಾಷ್ಟ್ರಗಳೊಂದಿಗೆ ಹೆಚ್ಚು ಸಂಪರ್ಕವನ್ನು ಹೊಂದಿದರು. ಹೀಗಾಗಿ ಅಪಾರ ಸಂಖ್ಯೆಯ ಯುರೋಪಿಯನ್ನರು ವ್ಯಾಪಾರಕ್ಕಾಗಿ, ಕ್ರೈಸ್ತ ಧರ್ಮದ ಪ್ರಸಾರಕ್ಕಾಗಿ, ವಸಾಹತುಗಳ ಸ್ಥಾಪನೆಗಾಗಿ ಮೊದಲಾದ ಕಾರಣಕ್ಕೆ ಪೂರ್ವ ರಾಷ್ಟ್ರಕ್ಕೆ ಬಂದರು. ಇದು ಪೂರ್ವ ಮತ್ತು ಪಶ್ಚಿಮ ರಾಷ್ಟ್ರಗಳೆರಡರ ಮೇಲೂ ಸಾಕಷ್ಟು ಪ್ರಭಾವವನ್ನು ಬೀರಿತು. ಅದರಲ್ಲಿ ಸಾಂಸ್ಕೃತಿಕ ವಿನಿಮಯ ಇರ್ಬೋದು, ವ್ಯಾಪಾರ ಉದ್ಯಮಿಗಳ ಒಂದು ಸ್ಥಾಪನೆ ಇರ್ಬೋದು, ಅಥವಾ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಪೂರ್ವ ರಾಷ್ಟ್ರಗಳಿಂದ ದೊರೆತಿರ್ತಕ್ಕಂಥ ಹೇರಳವಾದ ಸಂಪನ್ಮೂಲಗಳಿರ್ಬೋದು. ಇದು ಕೂಡ ಪರಿಣಾಮವನ್ನು ತಂದುಬಿಟ್ಟು ಹೆಚ್ಚು ಪಾಶ್ಚಿಮಾತ್ಯ ರಾಷ್ಟ್ರಗಳು ಶ್ರೀಮಂತವಾದವು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅದರ ಜೊತೆಗೆ ಭೌಗೋಳಿಕ ಅನ್ವೇಷಣೆಯಿಂದಾಗಿ ಕ್ರೈಸ್ತ ಧರ್ಮವೂ ಕೂಡ ಪೂರ್ವ ರಾಷ್ಟ್ರಗಳಲ್ಲಿ ಪ್ರಸ್ ಪ್ರಸಾರ ಮಾಡಲಿಕ್ಕೆ ಅವರಿಗೆ ಅನುಕೂಲಕರವಾಯಿತು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಜೊತೆಗೆ ನಾಲ್ಕನೇ ಒಂದು ಪರಿಣಾಮ ನೋಡಿದರೆ, ಹಿಂದೆ ಯುರೋಪಿನಲ್ಲಿ ಪ್ರಾಮುಖ್ಯತೆ ಹೊಂದಿದ್ದ ವ್ಯಾಪಾರ ಕೇಂದ್ರಗಳಾದ ವೆನಿಸ್, ಜಿನೆವಾ, ಫ್ಲಾರೆನ್ಸ್ ಮೊದಲಾದವುಗಳು ತಮ್ಮ ಪ್ರಾಮುಖ್ಯತೆಯನ್ನು ಕಳೆದುಕೊಂಡವು. ಅಂದರೆ ಮಧ್ಯಕಾಲೀನ ಯುಗದಲ್ಲಿ ಏನೋ ಒಂದು ವ್ಯಾಪಾರ ಕೇಂದ್ರಗಳಾಗಿ ಪ್ರಬಲವಾಗಿದ್ದವು, ವೆನಿಸ್ ಇರ್ಬೋದು, ಜಿನೆವಾ ಇರ್ಬೋದು, ಫ್ಲಾರೆನ್ಸ್ ಇರ್ಬೋದು, ಇವೆಲ್ಲ ತಮ್ಮ ಪ್ರಾಮುಖ್ಯತೆಯನ್ನು ಹೊಸ ಹೊಸ ಜಲಮಾರ್ಗಗಳು ಕಂಡುಹಿಡಿದ ನಂತರ, ಹೊಸ ಹೊಸ ರಾಷ್ಟ್ರಗಳು ಬೆಳಕಿಗೆ ಬಂದ ನಂತರ ತಮ್ಮ ಮ ಒಂದು ಪ್ರಾಮುಖ್ಯತೆಯನ್ನು ಕಳೆದುಕೊಂಡಿರ್ತಕ್ಕಂಥ ರಾಷ್ಟ್ರಗಳು ಆ ಪ್ಲೇಸ್ನಲ್ಲಿ, ಅಂದರೆ ಆ ಸ್ಥಳದಲ್ಲಿ ಲಂಡನ್, ಲಿಸ್ಬನ್, ಅಮ್ಸ್ಟರ್ಡ್ಯಾಮ್ ಮುಂತಾದ ನಗರಗಳು ಹೊಸದಾಗಿ ಪತ್ತೆ ಹಚ್ಚಲ್ಪಟ್ಟ ಜಲಮಾರ್ಗಗಳ ಪರಿಣಾಮವಾಗಿ ಪ್ರಾಮುಖ್ಯತೆಯನ್ನು ಪಡೆದು ವ್ಯಾಪಾರೋದ್ಯಮಿಯಲ್ಲಿ, ವಾಣಿಜ್ಯೋದ್ಯಮದಲ್ಲಿ ಅವು ಶ್ರೀಮಂತವಾದವು ಅಂತ ಹೇಳ್ತಾರೆ. ಆನಂತರ ಐದನೇ ಒಂದು ಪರಿಣಾಮ ನೋಡಿದರೆ, ಹೊಸದಾಗಿ ಪತ್ತೆ ಹಚ್ಚಲ್ಪಟ್ಟ ಭೂಪ್ರದೇಶಗಳಿಗೆ ಯುರೋಪಿಯನ್ ರಾಜರು ಕ್ರೈಸ್ತ ಮಿಷನರಿಗಳನ್ನು ಕಳಿಸೋದ್ರ ಮೂಲಕ ಕ್ರೈಸ್ತ ಧರ್ಮ ಪ್ರಸಾರ ಕಾರ್ಯವನ್ನು ಕೈಗೊಂಡರು. ಇದರಿಂದ ಈ ಕ್ರೈಸ್ತ ಧರ್ಮ ಏಷ್ಯಾ, ಆಫ್ರಿಕಾ ಮತ್ತು ಅಮೇರಿಕಾಗಳನ್ನು ಪ್ರವೇಶಿಸಿತು. ಭೌಗೋಳಿಕ ಸಂಶೋಧನೆಗಳು ಅಲ್ಲಿನ ಜನರನ್ನು ಕ್ರೈಸ್ತ ಧರ್ಮಕ್ಕೆ ಮತಾಂತರಿಸಲು ಹೆಚ್ಚು ಅವಕಾಶ ಕಲ್ಪಿಸಿದವು. ಅಂದರೆ ಹೊಸದಾಗಿ ಪತ್ತೆ ಹಚ್ಚಲಾಗಿರ್ತಕ್ಕಂಥ ಭೂಪ್ರದೇಶಗಳಲ್ಲಿ ಆ ಯುರೋಪಿಯನ್ ರಾಜರು ಏನು ಮಾಡಿದ್ರು ಅಂದರೆ ಕ್ರೈಸ್ತ ಮಿಷನರಿಗಳನ್ನ ಕಳಿಸಿದರು. ಕ್ರೈಸ್ತ ಧರ್ಮ ಪ್ರಸಾರಕ್ಕಾಗಿ ಹಲವಾರು ಕಾರ್ಯಕ್ರಮಗಳನ್ನು ಕೈಗೊಂಡರು. ಜೊತೆಗೆ ಇದರಿಂದಾಗಿ ಕ್ರೈಸ್ತ ಧರ್ಮ ಏಷ್ಯಾ ರಾಷ್ಟ್ರಗಳಲ್ಲಿ, ಆಫ್ರಿಕಾ ಮತ್ತು ಅಮೆರಿಕಾಗಳಲ್ಲಿ ಪ್ರವೇಶವನ್ನು ಪಡೆಯಿತು ಹಾಗೂ ಪ್ರಬಲ ವಿಶ್ವದ ಪ್ರಬಲ ಧರ್ಮವಾಗಿ ಅದು ಬೆಳೀಲಿಕ್ಕೆ ಕಾರಣವಾಯಿತು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಜೊತೆಗೆ ಕ್ರೈಸ್ತ ಧರ್ಮಕ್ಕೆ ಮತಾಂತರಿಸಲು ಅವ್ರಿಗೆ ಹೆಚ್ಚಿನ ಒಂದು ಅವಕಾಶವನ್ನು ಸಿಕ್ತು. ಅಂದರೆ ಈ ಯುರೋಪಿಯನ್ ರಾಷ್ಟ್ರದ ರಾಜರ ಈ ಒಂದು ಧಾರ್ಮಿಕ ಒಂದು ಪ್ರಸಾರದ ಕಾರ್ಯಕ್ಕೆ ಹೆಚ್ಚಿನ ಮಹತ್ವ ನೀಡಿದ್ರಿಂದ ಕ್ರೈಸ್ತ ಧರ್ಮ ಬೆಳೆಯಿತು ಅಂತ ಹೇಳ್ತಾರೆ. ಆಮೇಲೆ ಆರನೇದು ಮುಖ್ಯವಾಗಿ ನಾನು ನೋಡ್ತಕ್ಕಂಥದ್ದು, ಶ್ರೀಮಂತ ವ್ಯಾಪಾರಿಗಳು ಹಾಗೂ ಮಧ್ಯಮ ವರ್ಗದವರು ಭೌಗೋಳಿಕ ಅನ್ವೇಷಣೆಯಿಂದಾಗಿ ರಾಜಪ್ರಭುತ್ವಕ್ಕೆ ಬೆಂಬಲ ನೀಡಿದರು. ಈ ಬೆಂಬಲದಿಂದಾಗಿ ಇಂಗ್ಲೆಂಡ್, ಸ್ಪೇನ್, ಫ್ರಾನ್ಸ್ ಮೊದಲಾದ ರಾಷ್ಟ್ರಗಳಲ್ಲಿ ರಾಜಪ್ರಭುತ್ವಗಳು ಸ್ಥಿರವಾದವು. ಅಂದರೆ ವ್ಯಾಪಾರಿಗಳು ಈ ಹೊಸ ಹೊಸ ಜಲಮಾರ್ಗಗಳನ್ನು ಪತ್ತೆ ಹಚ್ಚಲಿಕ್ಕೆ ರಾಜರ ಒಂದು ಏನು ಸಹಾಯ ದೊರೀಲಿಕ್ಕೆ ಆರಂಭವಾಯಿತು. ಅದರ ಪರಿಣಾಮವಾಗಿ ಆ ರಾಜರಿಗೆ ಈ ವ್ಯಾಪಾರಿಗಳು ಮತ್ತು ಶ್ರೀಮಂತರು, ಮಧ್ಯಮ ವರ್ಗದವರು ರಾಜಪ್ರಭುತ್ವಕ್ಕೆ ಬೆಂಬಲ ನೀಡಿದರು. ಹೀಗಾಗಿ ಇಂಗ್ಲೆಂಡ್, ಸ್ಪೇನ್, ಫ್ರಾನ್ಸ್ ಮೊದಲಾದ ರಾಷ್ಟ್ರಗಳಲ್ಲಿ ರಾಜಪ್ರಭುತ್ವ ಬಲಿಷ್ಠಗೊಂಡಿತು ಅಂತಕ್ಕಂಥದ್ದು ನಾವು ನೋಡ್ತೀವಿ. ನಂತರ ಏಳನೇ ಒಂದು ಅಂಶವನ್ನು ಗಮನಿಸಿದರೆ ಪರಿಣಾಮದಲ್ಲಿ ಭೌಗೋಳಿಕ ಅನ್ವೇಷಣೆಯಿಂದಾಗಿ ಐರೋಪ್ಯ ರಾಷ್ಟ್ರಗಳಲ್ಲಿ ಪೈಪೋಟಿ ಉಂಟಾಯಿತು. ಈ ಪೈಪೋಟಿಯು ಪ್ರಮುಖವಾಗಿ ಹೊಸದಾಗಿ ಅನ್ವೇಷಿಸಲ್ಪಟ್ಟ ಭೂಪ್ರದೇಶಗಳೊಂದಿಗೆ ವ್ಯಾಪಾರ ಸಂಬಂಧಗಳಾಗಿ ತದನಂತರ ವ್ಯಾಪಾರ ಏಕಸ್ವಾಮ್ಯಕ್ಕಾಗಿ ನಡೆದವು. ಅವರು ತಮ್ಮ ಗುರಿ ಸಾಧಿಸಲು ಆಕ್ರಮಣಕಾರಿ ಹಾಗೂ ನಿರ್ದಯಿಗಳಾದರು ಅಂತ ಹೇಳ್ತಾರೆ. ಈ ಭೌಗೋಳಿಕ ಅನ್ವೇಷಣೆಯಿಂದಾಗಿ ಯುರೋಪ್ ರಾಷ್ಟ್ರಗಳಲ್ಲಿ ಪೈಪೋಟಿ ಉಂಟಾಯಿತು. ಉದಾಹರಣೆಗೆ ವಸಾಹತುಗಳ ಸ್ಥಾಪನೆ ಮಾಡಲಿಕ್ಕೆ ಅಥವಾ ಕಚ್ಚಾ ಸಂಪನ್ಮೂಲಗಳು ಹೇರಳವಾಗಿ ಸಿಗ್ತಕ್ಕಂಥ ಭೂಪ್ರದೇಶದ ಮೇಲೆ ತಮ್ಮ ಸ್ವಾಮ್ಯತ್ವವನ್ನು ಹೊಂದಲಿಕ್ಕೆ ಅಥವಾ ವ್ಯಾಪಾರ ಸಂಬಂಧಗಳಿಗೆ ವ್ಯಾಪಾರದಲ್ಲಿ ಹೆಚ್ಚಿನ ಒಂದು ಲಾಭವನ್ನು ಗಳಿಸುವಂಥ ನಿಟ್ಟಿನಲ್ಲಿ ಯುರೋಪಿಯನ್ ರಾಷ್ಟ್ರಗಳು ತಮ್ಮ ತಮ್ಮೊಳಗೆ ಕಚ್ಚಾಡಲಿಕ್ಕೆ ಆರಂಭಿಸಿದವು. ಹೀಗಾಗಿ ವ್ಯಾಪಾರದ ಏಕಸ್ವಾಮ್ಯತೆಗಾಗಿ ಆ ರಾಷ್ಟ್ರಗಳು ತಮ್ಮನ್ನು ಗುರಿ ಸಾಧಿಸಲಿಕ್ಕೆ ಆಕ್ರಮಣಕಾರಿ ನೀತಿಯನ್ನು ಅನುಸರಿಸಿದವು. ಹೀಗಾಗಿ ಎಷ್ಟೋ ಒಂದು ಯುದ್ಧಗಳು ಸಂಭವಿಸೋದನ್ನು ಕೂಡ ನಾವು ನೋಡ್ತೀವಿ. ಕೊನೆಯದಾಗಿ ಈ ಹೊಸದಾಗಿ ಸಂಶೋಧಿಸಲ್ಪಟ್ಟಿರ್ತಕ್ಕಂಥ ಭೂಪ್ರದೇಶಗಳು ಸಂ ಒಂದು ಗುಲಾಮರ ವ್ಯಾಪಾರ ಮತ್ತು ಹಡಗು ಉದ್ಯಮ, ಕೈಗಾರಿಕೆ ಜೊತೆಗೆ ಬ್ಯಾಂಕುಗಳು ಹಾಗೂ ವಾಣಿಜ್ಯ ಬೆಳವಣಿಗೆಗೆ ಪ್ರೋತ್ಸಾಹ ನೀಡಿತು. ಅಲ್ಲದೆ ಮುಂದೆ ಬರ್ತಕ್ಕಂಥ ಪುನರುಜ್ಜೀವನ ಹಾಗೂ ಧಾರ್ಮಿಕ ಸುಧಾರಣಾ ಚಳವಳಿಗೂ ಪ್ರೇರಣೆ ನೀಡಿತು ಅಂತ ಹೇಳ್ತಾರೆ. ಅಂದರೆ ಹೊಸ ಭೂಪ್ರದೇಶದಿಂದ ಹೊಸದಾಗಿ ಕೈಗಾರಿಕೆಗಳು ಹೆಚ್ಚು ಬಳಕೆಗೆ ಒಂದು ಅಸ್ತಿತ್ವಕ್ಕೆ ಬಂದು ಪ್ರಗತಿ ಹೊಂದಿದೆ ಅಂತ ಹೇಳ್ತಾರೆ. ಅದರಲ್ಲಿ ಕೈಗಾರಿಕೆ ಇರ್ಬೋದು, ಬ್ಯಾಂಕ್ಗಳಿರ್ಬೋದು, ವಾಣಿಜ್ಯ ಬೆಳವಣಿಗೆಗೆ ಇದು ಪ್ರೋತ್ಸಾಹ ನೀಡಿತು. ಜೊತೆಗೆ ಗುಲಾಮರ ವ್ಯಾಪಾರವೂ ಕೂಡ ಅಧಿಕ ಸಂಖ್ಯೆಯಲ್ಲಿ ನಡೀತು ಅಂತ ಹೇಳ್ತಾರೆ. ಹೀಗೆ ಭೌಗೋಳಿಕ ಅನ್ವೇಷಣೆಯಿಂದಾಗಿ ಹೊಸ ಹೊಸ ಒಂದು ಪರಿಣಾಮಗಳು ಉಂಟು ಮಾಡಿದವು ಅಂತ ಹೇಳ್ತಾರೆ. ಇಷ್ಟು ನೀವು ಆತ್ಮೀಯ ವಿದ್ಯಾರ್ಥಿಗಳೇ ಕಾರಣ, ಭೌಗೋಳಿಕ ಅನ್ವೇಷಣೆಯ ಕಾರಣ, ಪ್ರಮುಖ ಭೌಗೋಳಿಕ ಅನ್ವೇಷಣೆಕಾರರ ಅನ್ವೇಷಣೆಗಳು ಜೊತೆಗೆ ಪ್ರಮುಖವಾಗಿರ್ತಕ್ಕಂಥದ್ರ ಪರಿಣಾಮಗಳನ್ನು ನೀವು ಬರೀಬೇಕಾಗ್ತದೆ. ಇಲ್ಲಿ ನಿಮಗೆ ನೇರವಾದ ಪ್ರಶ್ನೆ ಐದು ಮಾರ್ಕ್ಸಿಗೆ ಇರ್ತದೆ. ಭೌಗೋಳಿಕ ಅನ್ವೇಷಣೆ ಕಾರಣಗಳನ್ನು ತಿಳಿಸಿ, ಇಲ್ಲಾಂದರೆ ಭೌಗೋಳಿಕ ಅನ್ವೇಷಣೆಯ ಪರಿಣಾಮಗಳನ್ನು ತಿಳಿಸಿ. ಇಲ್ಲ ನೇರವಾಗಿರ್ತಕ್ಕಂಥ ಒಂದು ಹತ್ತು ಮಾರ್ಕ್ಸಿಗೆ ಪ್ರಶ್ನೆ ಬರ್ಬೋದು, ಭೌಗೋಳಿಕ ಅನ್ವೇಷಣೆ ಕಾರಣ ಮತ್ತು ಪರಿಣಾಮಗಳು. ಈ ಕಾರಣ ಮತ್ತು ಪರಿಣಾಮಗಳ ಬಗ್ಗೆಯೂ ಕೂಡ ನೀವು ಸಂಕ್ಷಿಪ್ತವಾಗಿ ಟಿಪ್ಪಣಿಯನ್ನು ಮಾಡಿಟ್ಕೊಳ್ಳಿ. ವಿದ್ಯಾರ್ಥಿಗಳೇ, ಇವತ್ತಿನ ದಿನ ನಾವು ಅಧ್ಯಾಯ ಏಳು ಪಾಯಿಂಟ್ ಎರಡರ ಬಗ್ಗೆ ಸಂಕ್ಷಿಪ್ತವಾಗಿ ಇವತ್ತಿನ ದಿನ ಚರ್ಚೆ ಮಾಡೋಣ. ಅಧ್ಯಾಯ ಏಳು ಪಾಯಿಂಟ್ ಎರಡು ಇದು ಪುನರುಜ್ಜೀವನ ಅಂತಕ್ಕಂಥ ಒಂದು ಅಧ್ಯಾಯವಾಗಿದ್ದು, ಈ ಪುನರುಜ್ಜೀವನ ಯುರೋಪಿಯನ್ ಇತಿಹಾಸದಲ್ಲಿ ಹದಿನೈದರಿಂದ ಹದಿನಾರನೇ ಶತಮಾನಗಳ ಅವಧಿಯಲ್ಲಿ ಒಂದು ಸಂಭವಿಸಿತು. ಈ ಹದಿನೈದು ಮತ್ತು ಹದಿನಾರನೇ ಶತಮಾನಗಳ ಅವಧಿಯನ್ನು ಯುರೋಪಿಯನ್ ಇತಿಹಾಸದಲ್ಲಿ ಪುನರುಜ್ಜೀವನ ಎಂದೇ ಕರೆಯಲಾಗಿದೆ. ಹಾಗಾದರೆ ಪುನರುಜ್ಜೀವನ ಅಂದರೆ ಏನು, ಆಮೇಲೆ ಅದರ ಹಿನ್ನೆಲೆ ಏನಾಗಿತ್ತು, ಆ ಶಬ್ದದ ಅರ್ಥ ಏನು ಅಂತಕ್ಕಂಥದ್ದನ್ನು ನೋಡಿದರೆ, ಪುನರುಜ್ಜೀವನ ಇದು ಇಂಗ್ಲೀಷ್ನಲ್ಲಿ ರೆನಾಸನ್ಸ್ ಅಂತ ಕರೀತಾರೆ. ಈ ರಿನಾಸನ್ಸ್ ಅಂತಕ್ಕಂಥ ಆಂಗ್ಲ ಭಾಷೆಯ ಪದ ರೆನಾಸರಿ ಎಂಬ ಲ್ಯಾಟಿನ್ ಪದದಿಂದ ಬಂದಿದೆ. ಈ ರೆನಾಸರಿ ಅಂದರೆ ಇದರ ಅರ್ಥ ಪುನರ್ಜನ್ಮ ಅಥವಾ ಪುನರಾವಲೋಕನ ಎಂಬುದಾಗಿದೆ. ಅಂದರೆ ಇದು ಪ್ರಾಚೀನ ಮತ್ತು ಗ್ರೀಕ್ ರೋಮನ್ ಶ್ರೇಷ್ಠ ಸಂಸ್ಕೃತಿಗಳ ಪುನರಧ್ಯಯನ ಮಾಡುವುದಾಗಿದೆ. ಪುನರುಜ್ಜೀವನ ಅಂದರೆ ಪ್ರಾಚೀನ ಗ್ರೀಕ್ ಮತ್ತು ರೋಮನ್ ಶ್ರೇಷ್ಠ ಸಂಸ್ಕೃತಿಗಳ ಪುನರ್ ಅಧ್ಯಯನ ಮಾಡುವುದಾಗಿದೆ. ಈ ಚಳುವಳಿಯು ತನ್ನ ಮತ್ತೆರಡು ಸಮಕಾಲೀನ ಘಟನಾವಳಿಗಳಾದ ಭೌಗೋಳಿಕ ಅನ್ವೇಷಣೆಗಳು ಹಾಗೂ ಧಾರ್ಮಿಕ ಸುಧಾರಣೆಗಳ ಮೇಲೆ ಪ್ರಭಾವ ಬೀರಿದ. ಇದು ಯುರೋಪಿಯನ್ ಜನತೆಯನ್ನು ಮಧ್ಯಯುಗದಿಂದ ಆಧುನಿಕ ಯುಗದತ್ತ ಕೊಂಡೊಯ್ಯಿತು ಅಂತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಅಂದರೆ ಈ ಪುನರುಜ್ಜೀವನ ಇಲ್ಲಿ ನಿಮಗೆ ನೇರವಾಗಿರ್ತಕ್ಕಂಥ ಪ್ರಶ್ನೆ ಇರ್ತದೆ, ಪುನರುಜ್ಜೀವನ ಎಂದರೇನು? ಅವಾಗ ಈ ಒಂದು ಡೆಫಿನೇಷನನ್ನು ಬರೀ ನೀವು. ಪ್ರಾಚೀನ ಗ್ರೀಕ್ ಮತ್ತು ರೋಮನ್ ಶ್ರೇಷ್ಠ ಸಂಸ್ಕೃತಿಗಳ ಪುನರ್ ಅಧ್ಯಯನ ಮಾಡುವುದು, ಇದನ್ನು ನಾವೇನಂತೀವಿ? ಪುನರುಜ್ಜೀವನ ಅಂತೀವಿ. ಮುಂದೆ ನಿಮಗೆ ಪುನರುಜ್ಜೀವನ ಪದದ ಒಂದು ಉತ್ಪತ್ತಿಯನ್ನು ಕೇಳ್ತಾರೆ, ಅವಾಗ ನೀವು ಎಷ್ಟು ಬರಿಬೋದು? ಪುನರುಜ್ಜೀವನ ಅಂತಕ್ಕಂಥ ಪದಕ್ಕೆ ಸಮಾನವಾದ ಇಂಗ್ಲೀಷ್ ಪದ ರೆನಾಸನ್ಸ್. ಈ ರೆನಾಸನ್ಸ್ ಅಂತಕ್ಕಂಥ ಪದವು ರೆನಾಸರಿ ಎಂಬ ಲ್ಯಾಟಿನ್ ಪದದಿಂದ ಬಂದಿದೆ. ಇದರ ಅರ್ಥ ಪುನರ್ಜನ್ಮ ಅಥವಾ ಪುನರಾವಲೋಕನ ಅಂತಕ್ಕಂಥದ್ದನ್ನು ನಾವು ಹೇಳಬಹುದು. ಇಲ್ಲಿ ಮುಖ್ಯವಾಗಿ ಅಟೋಮನ್ ಟರ್ಕರಿಗೆ ಕಾನ್ಸ್ಟಾಂಟಿನೋಪಲ್ ವಶವಾಯಿತು. ಆಗ ಅಟೋಮನ್ ಟರ್ಕರು ಅಲ್ಲಿರ್ತಕ್ಕಂಥ ವಿದ್ವಾಂಸರಿಗೆ ಕಿರುಕುಳ ನೀಡಲಿಕ್ಕೆ ಆರಂಭಿಸಿದರು. ಹೀಗಾಗಿ ಆ ವಿದ್ವಾಂಸರು ತಮ್ಮ ಒಂದು ಗ್ರಂಥ ಭಂಡಾರದೊಂದಿಗೆ ಇಟಲಿಗೆ ಪಲಾಯನಗೈದು ಇಟಲಿಯಲ್ಲಿ ಹೊಸ ವಿಚಾರ ಮತ್ತು ಜ್ಞಾನವನ್ನು ಇಟಾಲಿಯನ್ನರು ಸ್ವಾಗತಿಸಿದ್ರಿಂದ ಯುರೋಪಿಯನ್ ಇತರೆ ರಾಷ್ಟ್ರಗಳಿಗೆ ಅವರು ಪಸರಿಸಿದರು. ಇದರಿಂದ ಇಟಲಿಯನ್ನು ಪುನರುಜ್ಜೀವನದ ಶಾಲೆ ಅಂತ ಕರೀತಾರೆ ಅಥವಾ ಪುನರುಜ್ಜೀವನದ ತಾಯ್ನಾಡು ಅಂತೇಳಿ ಆ ಇಟಲಿ ನಗರವನ್ನು ತವರು ಮನೆ, ಇಟಲಿ ನಗರ ಪುನರುಜ್ಜೀವನದ ತವರು ಮನೆಯಾಯಿತು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಇಷ್ಟು ನಿಮಗೆ ಇದರ ಒಂದು ಸಂಕ್ಷಿಪ್ತ ಇತಿಹಾಸ ಗೊತ್ತಿರಲಿ. ಪುನರುಜ್ಜೀವನ ಇದು ಹದಿನೈದು ಮತ್ತು ಹದಿನಾರನೇ ಶತಮಾನಗಳ ಅವಧಿ ಮಧ್ಯಾವಧಿಯಾಗಿದೆ. ಜೊತೆಗೆ ಪುನರುಜ್ಜೀವನ ಇದು ಗ್ರೀಕ್ ಮತ್ತು ರೋಮನ್ ಶ್ರೇಷ್ಠ ಸಂಸ್ಕೃತಿಗಳ ಪುನರ್ ಅಧ್ಯಯನ ಮಾಡುವುದಾಗಿತ್ತು. ಪುನರುಜ್ಜೀವನ ಇದು ರೆನಾಸನ್ಸ್ ಅಂತಕ್ಕಂಥ ಆಂಗ್ಲ ಪದವಾಗಿದೆ. ಈ ಪುನರುಜ್ಜೀವನಕ್ಕೆ ರೆನಾಸನ್ಸ್ ಅಂತಾರೆ. ಇದು ರೆನಾಸರಿ ಎಂಬ ಪದದಿಂದ ಬಂದಿದೆ. ಪುನರ್ಜನ್ಮ ಇದು ಯಾವ ವ್ಯಕ್ತಿಯ ಹುಟ್ಟು ಅಲ್ಲ, ಅವನತಿಯ ಅಂಚಿನಲ್ಲಿರ್ತಕ್ಕಂಥ ಗ್ರೀಕ್ ಮತ್ತು ರೋಮನ್ ಶ್ರೇಷ್ಠ ಸಂಸ್ಕೃತಿಗಳನ್ನು ಮತ್ತೆ ಬದುಕಿಸಿತ್ತು, ಅದೇ ಪುನರುಜ್ಜೀವನ. ಇದಕ್ಕೆ ಹಲವಾರು ಕಾರಣಗಳು ಕೂಡ ಇವೆ. ಆ ಪುನರುಜ್ಜೀವನದ ಪ್ರಮುಖ ಕಾರಣಗಳನ್ನು ನಾವು ಗಮನಿಸೋದಾದರೆ ಪುನರುಜ್ಜೀವನಕ್ಕೆ ಈ ಕೆಳಕಂಡ ಮುಖ್ಯ ಅಂಶಗಳೇ ಕಾರಣಗಳಾಗಿದ್ದವು. ಅದರಲ್ಲಿ ಕಾನ್ಸ್ಟಿನಾಂಟಿನೋಪಲ್ ನಗರದ ವಶ, ಜೊತೆಗೆ ಶಿಕ್ಷಣದ ಪ್ರಸಾರ, ಮೂರನೇದು ಭೌಗೋಳಿಕ ಸಂಶೋಧನೆಗಳು, ನಾಲ್ಕನೇದು ಊಳಿಗಮಾನ್ಯ ಪದ್ಧತಿಯ ಅವನತಿ, ಜೊತೆಗೆ ಐದನೇದು ಕಲೆ ಮತ್ತು ಶಿಕ್ಷಣಕ್ಕೆ ದೊರೆತ ಪ್ರೋತ್ಸಾಹ ಹಾಗೂ ಆರನೇದು ಮುದ್ರಣ ಯಂತ್ರದ ಪಾತ್ರ. ಈ ಆರು ಪ್ರಮುಖವಾಗಿರ್ತಕ್ಕಂಥ ಪುನರುಜ್ಜೀವನದ ಒಂದು ಕಾರಣಗಳಂತೆ ನಾವು ಹೇಳ್ಬೋದು. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಪುನರುಜ್ಜೀವನಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂದರೆ ಕಾನ್ಸ್ಟಿನಾಂಟಿನೋಪಲ್ ನಗರದ ವಶ. ಯಾವ ರೀತಿ ಕಾನ್ಸ್ಟಿನಾಂಟಿನೋಪಲ್ ನಗರ ಪತನವು ಹದಿನಾಲ್ಕುನೂರ ಐವತ್ತ್ಮೂರರಲ್ಲಿ ಸಂಭವಿಸಿದ್ರಿಂದ ಇದು ಭೌಗೋಳಿಕ ಅನ್ವೇಷಣೆಗೆ ಕಾರಣವಾಯಿತು, ಅದೇ ರೀತಿ ಈ ಕಾನ್ಸ್ಟಿನಾಂಟಿನೋಪಲ್ ವಶವು ಅಟೋಮನ್ ಟರ್ಕರು ಮಾಡಿದ್ರಿಂದ ಅದು ಪುನರುಜ್ಜೀವನಕ್ಕೂ ಕಾರಣವಾಯಿತು. ಯಾವ ರೀತಿ ಅಂದರೆ, ಅಟೋಮನ್ ಟರ್ಕರು ಕಾನ್ಸ್ಟಿನಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡ ನಂತರ ಅಲ್ಲಿ ಭೂಮಾರ್ಗ ಮುಚ್ಚಿದ್ದರಿಂದ ಅನಿವಾರ್ಯವಾಗಿ ಯುರೋಪಿಯನ್ ರಾಷ್ಟ್ರಗಳು ಪೂರ್ವದ ರಾಷ್ಟ್ರಗಳೊಂದಿಗೆ ವ್ಯಾಪಾರ ಸಂಬಂಧ ಹೊಂದಲಿಕ್ಕೆ ಹೊಸ ಮಾರ್ಗವನ್ನು ಕಂಡುಹಿಡಲಿಕ್ಕೆ ಕಾರಣವಾಗಿದ್ದು ಭೌಗೋಳಿಕ ಅನ್ವೇಷಣೆಗೆ ಕಾರಣವಾಯಿತು. ಅದೇ ರೀತಿ ಪುನರುಜ್ಜೀವನಕ್ಕೆ ಯಾವ ರೀತಿ ಕಾರಣ ಆಯಿತು ಅಂದರೆ, ಅಟೋಮನ್ ಟರ್ಕರು ಕಾನ್ಸ್ಟಿನಾಂಟಿನೋಪಲ್ ವಶಪಡಿಸಿಕೊಂಡ ನಂತರ ಅಲ್ಲಿರ್ತಕ್ಕಂಥ ರೋಮನ್ ವಿದ್ವಾಂಸರಿಗೆ ಹಾಗೂ ಗ್ರೀಕ್ ವಿದ್ವಾಂಸರಿಗೆ ಕಿರುಕುಳವನ್ನು ನೀಡಲಿಕ್ಕೆ ಆರಂಭಿಸಿದರು. ಹೀಗಾಗಿ ಆ ಕಾನ್ಸ್ಟಿನಾಂಟಿನೋಪಲ್ನ ಅಟೋಮನ್ ಟರ್ಕರ ಈ ಒಂದು ಕಿರುಕುಳವನ್ನು ತಾಳಲಾರದ ಅಲ್ಲಿರ್ತಕ್ಕಂಥ ವಿದ್ವಾಂಸರು ಇಟಲಿಗೆ ತಮ್ಮ ಗ್ರಂಥ ಭಂಡಾರದೊಂದಿಗೆ ಇಟಲಿಗೆ ಪಯಣವನ್ನು ಮಾಡಿದರು. ಇವರಿಗೆ ಇಟಲಿಯ ಪೋಪ್ ಮತ್ತು ಪಾದ್ರಿಗಳು, ರಾಜಕುಮಾರಿಗಳು, ರಾಜಕುಮಾರರು, ವ್ಯಾಪಾರಿಗಳು ಆಶ್ರಯ ನೀಡಿದರು. ಇದು ಪ್ರಾಚೀನ ಶ್ರೇಷ್ಠ ಸಾಹಿತ್ಯದ ಅಧ್ಯಯನಕ್ಕೆ ಪ್ರೋತ್ಸಾಹವಾಯಿತು. ಆದ್ದರಿಂದ ಪುನರುಜ್ಜೀವನವು ಯುರೋಪಿನಲ್ಲಿ ಪ್ರಾರಂಭವಾಯಿತು ಅಂತ ಹೇಳ್ತಾರೆ. ಅಂದರೆ ಕಾನ್ಸ್ಟಿನಾಂಟಿನೋಪಲ್ ನಗರವು ಪುನರುಜ್ಜೀವನಕ್ಕೆ ಮುಖ್ಯವಾದ ಕಾರಣ ಅಂತ ಹೇಳ್ಬೋದು. ನಂತರ ಶಿಕ್ಷಣದ ಪ್ರಸಾರ. ಇಲ್ಲಿ ಯುರೋಪಿಯನ್ ವಿವಿಧ ಸ್ಥಳಗಳಲ್ಲಿ, ಅದರಲ್ಲೂ Paris, Padua, Naples, Oxford, Bologna ಮೊದಲಾದ ಕಡೆ ಕ್ಯಾಥೋಲಿಕರು ಸ್ಥಾಪಿಸಿದಂಥ ಮಿಷನರಿ ಶಾಲೆಗಳು ಹಾಗೂ ವಿಶ್ವವಿದ್ಯಾಲಯಗಳು ಶಿಕ್ಷಣದ ಪ್ರಸಾರಕ್ಕೆ ಅವಕಾಶ ಮಾಡಿಕೊಟ್ಟವು. ಇವು ಹೊಸ ಚಿಂತನೆ, ಕಲಿಕೆಗೆ ಮಹತ್ವ ನೀಡಿದವು. ಹೀಗಾಗಿ ಹದಿನಾಲ್ಕನೇ ಶತಮಾನದಲ್ಲಿ ಪ್ರಾರಂಭವಾದ ಶಿಕ್ಷಣದ ಪ್ರಸಾರವು ಜನರ ದೃಷ್ಟಿಕೋನವನ್ನೇ ಬದಲಾಯಿಸಿತು. ಇದು ಮುಂದೆ ಪುನರುಜ್ಜೀವನಕ್ಕೂ ಕಾರಣವಾಯಿತು.
ಹಾಗೂ ಮುಖ್ಯವಾಗಿರ್ತಕ್ಕಂಥ ಇನ್ನೊಂದು ವಿಷಯ ಭೌಗೋಳಿಕ ಸಂಶೋಧನೆಗಳು. ಹದಿನೈದು ಮತ್ತು ಹದಿನಾರನೇ ಶತಮಾನಗಳಲ್ಲಿ ಯುರೋಪಿಯನ್ನರು ಕಂಡುಹಿಡಿದಿರ್ತಕ್ಕಂಥ ಹೊಸ ಪ್ರದೇಶಗಳಿಂದಾಗಿ ಇವರಿಗೆ ಹೊಸ ಆದರ್ಶಗಳು, ವಿಚಾರಗಳು ಮತ್ತು ಜ್ಞಾನದ ಸಂಪರ್ಕ ದೊರೆಯಿತು. ಇದು ಚಿಂತನಾಕಾರರಿಗೆ ಕಾರಣ, ಅವಲೋಕನ ಮತ್ತು ಪ್ರಯೋಗಶೀಲತೆಗೆ ಮಹತ್ವ ನೀಡಲು ಪ್ರೋತ್ಸಾಹಿಸಿತು. ಇದು ಬೌದ್ಧಿಕ ದಿಗಂತವನ್ನು ವಿಸ್ತರಿಸಿತು. ಇದು ಕೂಡ ಹೊಸ ಒಂದು ಪುನರುಜ್ಜೀವನಕ್ಕೆ ಕಾರಣವಾಗಿತ್ತು. ಅಂದರೆ ಹದಿನೈದು ಮತ್ತು ಹದಿನಾರನೇ ಶತಮಾನದಲ್ಲಿ ಏನು ಕಂಡು ಬಂದಿರತಕ್ಕಂಥ ಹೊಸ ಹೊಸ ಭೂಪ್ರದೇಶಗಳ ಸಂಶೋಧನೆ, ಹೊಸ ಆದರ್ಶಗಳನ್ನು, ವಿಚಾರಗಳನ್ನು, ಜ್ಞಾನದ ಒಂದು ಸಂಪರ್ಕವನ್ನು ಜನರಿಗೆ ಪಟ್ಟಿದ್ದರಿಂದ ಅವರು ಬೌದ್ಧಿಕವಾಗಿ ಶ್ರೀಮಂತರಾದರು. ಆ ಬೌದ್ಧಿಕವಾಗಿ ಶ್ರೀಮಂತವಾಗಿದ್ದ ಅವರು ಪುನರುಜ್ಜೀವನವನ್ನು ಕೂಡ ಪ್ರೋತ್ಸಾಹಿಸಿದರು. ಹೀಗಾಗಿ ಪುನರುಜ್ಜೀವನದಿಂದ ಗ್ರೀಕ್ ಮತ್ತು ರೋಮನ್ ಶ್ರೇಷ್ಠ ಸಂಸ್ಕೃತಿಗಳ ಪುನರಧ್ಯಯನವಾಗಿ ಅಲ್ಲಿ ಮಾನವತಾವಾದ, ಆಮೇಲೆ ಮುಖ್ಯವಾಗಿರ್ತಕ್ಕಂಥ ಚಿಂತನಾಕಾರರಿಗೆ ಕಾರಣ, ಅವಲೋಕನ ಮತ್ತು ಪ್ರಯೋಗಶೀಲತೆ ತಿಳಿಯಿತು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಪುನರುಜ್ಜೀವನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇನ್ನುಳಿದ ಕಾರಣಗಳನ್ನು ನಾವು ನಾಳೆ ದಿನ ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ. ಧನ್ಯವಾದಗಳು.